Doctor Neeraj B V sir, D H O, Uttara Kannada District, Karwar. Heartily welcome to you, sir. I request rightly we have associated with chief guest of this event, Y S P sir, Shri S V Girish sir, Uttara Kannada. Keerthi Naik, cardiologist, Nagamangala Hospital, Karwar.
Begin the program.
ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ. ಈ ಒಂದು ಕಾರ್ಯಕ್ರಮ ಸತತವಾಗಿ ನಾನು ಸುಮಾರು ಒಂದು ಹದಿನಾರು ವರ್ಷದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೇನೆ. ಕಾಲೇಜಿಗೆ ಇದ್ದಾಗಿಂದ ಈ ಕಾರ್ಯಕ್ರಮ ಆ, ಉಡುಪಿ, ಕುಂದಾಪುರ, ಸಿರ್ಸಿ, ಸಿದ್ದಾಪುರ ಎಲ್ಲ ಕಡೆ ಮಾಡಿದ್ದೇನೆ. ಕಾರವಾರ ಪ್ರತಿ ವರ್ಷ ಕೂಡ ಕಾರವಾರ ಈ ಒಂದು ಕಾರ್ಯಕ್ರಮ ಮಾಡ್ತೇನೆ.
It's time to hear from our today's speaker, Doctor Neeraj B V, District Health Officer, Karwar.
ಈ ದಿನ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಘು ನಾಯಕ್ ಅವರು ಈಗ ಆಲ್ರೆಡಿ ಸತತವಾಗಿ ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಒಂದು ಮಾದಕ ವಸ್ತುಗಳ ಸೇವನೆಯಿಂದ ನಮ್ಮ ಯುವಕರಲ್ಲಿ ಆಗುವ ದುಷ್ಪರಿಣಾಮಗಳ ಬಗ್ಗೆ ಸತತವಾಗಿ ನಿರಂತರವಾಗಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಸಹ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರು ಬರೀ ಅವರು ಇದೇ ಊರಿನವರಾದರೂ ಸಹ ಇಲ್ಲಿಯ ನಮ್ಮ ಯುವಕ ಯುವತಿಯರಿಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೆ ಸಹ ಹೋಗಿ ಅವರು ಈ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ಒಂದು anti International Day Against Drug Abuse and Illicit Trafficking of Drugs ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭ ಆಗ್ತದೆ. ಜೂನ್ ಇಪ್ಪತ್ತಾರಕ್ಕೆ ಇದನ್ನು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ಯು ಎನ್ ರೆಸಲ್ಯೂಷನಲ್ಲಿ ಪ್ರಾರಂಭ ಆದ ನಂತರ ಸತತವಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ಅದರ ದುಷ್ಪರಿಣಾಮಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ, ಆ್ಯಕ್ಷನ್ಗಳಾಗ್ತಾ ಇದೆ, ಯಾವ ಥರ ಪ್ರಿವೆಂಟ್ ಮಾಡಬೇಕು, ಇದರ ದುಷ್ಪ ಆರೋಗ್ಯದ ಮೇಲೆ ಆಗುವ ದುಷ್ಪರಿಣಾಮಗಳು ಏನು ಅಂತ ಒಂದು ಅವೇರ್ನೆಸ್ ಮೂಡಿಸುವಂಥದ್ದು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಂಥದ್ದು. ಇದು ಒಬ್ಬ ಡಿ ಎಚ್ ಒ ಅಥವಾ ಒಬ್ಬರು ಪ್ರಿನ್ಸಿಪಾಲು, ಒಬ್ಬ ರಾಘವ ನಾಯಕರು ಮಾಡೋಕ್ಕಾಗೋದಿಲ್ಲ. ನಾವು ನೀವು ಎಲ್ಲರೂ ಸೇರಿ ಮಾಡಿದರೆ ಮಾತ್ರ ನಮ್ಮ ಒಂದು ಯುವ ಜನಾಂಗ ಅದನ್ನು ಆ ಸಮಯಕ್ಕೆ ಸೀಮಿತವಾಗಿ ಒಂದು ಔಷಧಿಯನ್ನು ನಾವು ಕೊಟ್ಟಿರ್ತೀವಿ. ಆದರೆ ಅದ್ರ ಮೇಲೆ ಡಿಪೆಂಡೆನ್ಸ್ ಆಗುವಂಥದ್ದು ಅದು ಇಲ್ಲ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಕೋಲೋರೆಕ್ಟಮ್ ಕ್ಯಾನ್ಸರ್ ಇರ್ಬೋದು, ಅಥವಾ ನೀವು ನಿಕೋಟಿನ್.
ಬ- ಇಡೀ ಪ್ರಪಂಚದಲ್ಲಿ, ಎಸ್ಪೆಷಲಿ ಭಾರತದಲ್ಲಿ ಈ ಡ್ರಗ್ಸ್ನ ಹಾವಳಿ ಎಷ್ಟಾಗಿದೆ ಅನ್ನೋದು ಊಹೆಯನ್ನು ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ಕಡೆ ಡ್ರಗ್ಸ್ ಈ ರೀತಿ ವ್ಯಾಪ ವ್ಯಾಪಕವಾಗಿ ಹರಡಿದೆ ಅಂದರೆ ಇದರಿಂದ ಯುವ ಜನತೆ ಯುವ ಜನತೆ ತಮ್ಮ ಒಂದು ಸ- ಸಾಮರ್ಥ್ಯವನ್ನೇ ಕಳ್ಕೊಂಡು ಆ, ದೇಶಕ್ಕೆ ಒಂದು ಏನು ಅವರು ಕೊಡಬೇಕು, ಕೊಡುಗೆ ಕೊಡಬೇಕಾಗಿತ್ತು. ಒಂದು ಯುವ ಸಮ ಸಮಾಜ ದೇಶದ ಒಂದು ಆರ್ಥಿಕ ಅಭಿವೃದ್ಧಿನಲ್ಲಿ, ಸಾಮಾಜಿಕ ಒಂದು ಅಭಿವೃದ್ಧಿನಲ್ಲಿ ಏನು ಒಂದು ಕೊಡುಗೆಯನ್ನು ಕೊಡಬೇಕಾಗಿತ್ತು, ಅದನ್ನ ಎಲ್ಲ ರೀತಿಯ ಈ ಡ್ರಗ್ಸ್ನ ಪ್ರಭಾವಗಳಿಗೆ ಒಳಗಾಗದಂತೆ ಯಾರು ಏನೇ ಒಂದು ಅದಕ್ಕೆ ಆಮಿಷ ಒಡ್ಲಿ ಅದಕ್ಕೆ ನೀವು ಬಲಿಯಾಗದ ಬಲಿ ಬಲಿಯಾಗದ ರೀತಿಯಲ್ಲಿ ಆ, ದೂರ ಇರಬೇಕು. ಮತ್ತು ನಿಮ್ಮ ಯಾರೇ ನಿಮ್ಮ ಸ- ಗೊತ್ತಿರೋರು, ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರಿರ್ಬೋದು, ಈ ಒಂದು ಚಟಕ್ಕೆ ಬಲಿಯಾಗಿದ್ರೆ ಅವ್ರು ದಯವಿಟ್ಟು ಅವ್ರಿಗೆ ಇದರ ಇದನ್ನ ತಿಳಿಸಿ ಹೇಳಬೇಕು. ಅವ್ರಿಗೆ ಕ- ನಮ್ಮಲ್ಲಿ ಇಲಾಖೆಗಳು ಕೂಡ ಸ ಮತ್ತೆ ಎನ್ ಜಿ ಒಸ್ಗಳು ಎಲ್ಲ ಈ ಡ್ರಗ್ಸ್ ಅವೇರ್ನೆಸ್ ಮಾಡ್ತಾ ಇದೀವಿ. ಆದರೂ ಇದರಿಂದ ನಿಯಂತ್ರಣ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ. ಆ ಒಂದು
Or Anil Ambani, or I am like Hrithik Roshan, I am Aishwarya Rai. See this well-being, in a simple terminology, thinking himself great and removing himself from the stressful area, stressful zone. We call it as grandeur. Uh, but now, the generation has jumped to the next level of addiction, be controlled by these drugs. ಇಡೀ ಸಮಾಜವನ್ನೇ ನಾವು ಆ, ಬಚಾವ್ ಮಾಡ್ಬೋದು. ಈ ಒಂದು ಡ್ರಗ್ಗಿಂದಾಗಿ ಒಬ್ಬ ವ್ಯಕ್ತಿತ್ವ ಮಾತ್ರ ಹಾಳಲ್ಲ, ಅದರೊಟ್ಟಿಗೆ ಅವನ ಕುಟುಂಬ, ಅವನ ಎಂಟೈರ್ ಸಮಾಜ ಕೂಡ ಹಾಳಾಗ್ಬಿಡ್ತದೆ. ಸೊ ಇದನ್ನೆಲ್ಲ ನಮ್ಮ ಆ, ಹೊರೆ, ಇದನ್ನೆಲ್ಲ ನಮ್ದು ಜವಾಬ್ದಾರಿ. ಇದನ್ನು ನಾವು ಹೇಗೆ ತಡೆಗಟ್ಟುವುದು ಒಂದು ಜವಾಬ್ದಾರಿ. ಈಗಿನ ಮಕ್ಕಳಿಗೆ ಆದಷ್ಟು ಒಳ್ಳೆಯ ಹವ್ಯಾಸ, ಒಳ್ಳೆಯ ಆಸಕ್ತಿ ಬೆಳೆಸ್ಕೊಳ್ಬೇಕು.
ಏನಿದೆ ಡ್ರಗ್ ಅವೇರ್ನೆಸ್ ಅನ್ನುವಂಥದ್ದು ಏನಿದೆ, ಈ ಆ, ರಾಘು ಅವರು ಒಳ್ಳೆ ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ. ಈ ಡ್ರಗ್ಸ್ ಯಾವ ಥರ ಬರ್ತದೆ ಅಂತಂದರೆ ಅದರಲ್ಲಿ ತುಂಬಾ ವೆರೈಟೀಸ್ ಇದೆ. ಅದರಲ್ಲಿ ಒಂದು ಗಾಂಜಾ ಅಂತ ಬರ್ತದೆ, ಚರಸ್ ಅಂತ ಬರ್ತದೆ, ಬ್ರೌನ್ ಶುಗರ್ ಅಂತ ಬರ್ತದೆ, ಹೆರಾಯಿನ್ ಅಂತ ಬರ್ತದೆ, ಕೊಕೇನ್ ಅಂತ ಬರ್ತದೆ. ಆಮೇಲೆ ಉಳಿದದ್ದೆಲ್ಲ ಎಮ್ ಡಿ ಎಮ್ ಎ ಮತ್ತು ಉಳಿದ ಈ ಮೆಡಿಸಿನ್ಸ್ಗಳಲ್ಲಿ ಯೂಸ್ ಆಗುವಂಥದ್ದು, ಸಿರಪ್ಗಳಲ್ಲಿ ಯೂಸ್ ಆಗುವಂಥದ್ದು ಬರ್ತದೆ. ಮೊದಲು ಡಾಕ್ಟರ್ಸ್ ನಮಗೆ ಒಂದು ಥಂಡಿ ಆದರೆ ಅಥವಾ ಕಫ್ ಆದರೆ ಕೋರೆಕ್ಸ್ ಅಂತ ಒಂದು ಸಿರಪ್ ಕೊಡ್ತಿದ್ರು. ಆ ಕೋರೆಕ್ಸಲ್ಲಿ ಗಾಂಜಾ ಇದನ್ನು ಎಕ್ಸ್ಟ್ರಾಕ್ಟ್ ಇರ್ತಿತ್ತು. ಅದಾದಮೇಲೆ ಅಸ್ತಮ ಪೇಷಂಟಿಗೆ ಕೆಟಮಿನ್ ಅಂತ ಒಂದು ಟ್ಯಾಬ್ಲೆಟ್ ಬರ್ತಿತ್ತು, ಅದು ಪ್ಯೂರ್ಲಿ ಗಾಂಜಾ ಎಕ್ಸ್ಟ್ರಾಕ್ಟು. ಆಮೇಲೆ ಈಗ ಅದು ಬ್ಯಾನ್ ಆಗಿದೆ. ಯಾಕೆ ಕೇಳಿದ್ರೆ ತುಂಬ ಜನ ಈ ಆ, ಈ ಅಡಿಕ್ಟೆಡ್ ಇವರೆಲ್ಲ ಮೆಡಿಕಲ್ ಶಾಪಿಗೆ ಹೋಗೋದು, ಅದ್ರಲ್ಲಿ ತಗೊಂಡು ಬರೋದು, ಯೂಸ್ ಮಾಡೋದು, ಈ ಥರ ಮಾಡ್ತಾಯಿದ್ರು. ಈ ಫಿಲ್ಮ್ ಟಾಕೀಸಲ್ಲಿ ಕೂಡ ಅದೇ ಥರ ಇರ್ತದೆ. ಎಲ್ಲಿ ಎಲ್ಲಿ ನೋಡಿದ್ರಲ್ಲೂ ಅದೇ ಬಾಟಲ್ಸ್ ಬಿತ್ ಬಿದ್ಕೊಂಡಿರ್ತಾ ಇತ್ತು. ಆಮೇಲೆ ಅದೇ ಎಡಿಕ್ಟ್ ಆಗಿ ಸುಮಾರು ಜನ ಅದು ಬಿಡಿಸ್ಲಿಕ್ಕೆ ಆಗದೇ ಇದ್ದಂಗೆ ಇದು ಮಾಡಿಬಿಟ್ರು. ಈ ಈ ಈ ಗಾಂಜಾ ಇದರಲ್ಲಿ, ಈ ಡ್ರಗ್ಸ್ ಇದರಲ್ಲಿ ಎಡಿಕ್ಟ್ ಆದರೆ ಜಾಸ್ತಿ ಈ ಸ್ಟೂಡೆಂಟ್ಸಿಗೆ ಕ್ಕಿಂತ ಜಾಸ್ತಿ ಅವರ ಪೇರೆಂಟ್ಸ್ ಸಫರ್ ಮಾಡಬೇಕಾಗ್ತದೆ. ಯಾಕೆ ಕೇಳಿದ್ರೆ ಒಂದ್ಸಲ ಎಡಿಕ್ಟ್ ಆದರೆ ಈ ಸರ ಗಿರ ಎಲ್ಲ ಆದರೆ ಬಿಡಿಸ್ಬಹುದು, ಇದಾದರೆ ಹಂಗಾಗೋದಿಲ್ಲ. ಇದು ಒಂದ್ಸಲ ಇದಾಯಿತು ಅಂತಂದರೆ it is very tough. Addict ಆಗಿಬಿಟ್ಟಿದ್ದಾನೆ ಅಂತಂದರೆ ಅದು ಲಾಸ್ಟ್ ಅವನ ಎಂಡ್ ಡೆತ್ತಲ್ಲಿ ಎಂಡ್ ಆಗ್ತದೆ. ಈ ಓಮನ್ ಕಂಟ್ರಿ ಅಂತ ಕೇಳಿರ್ಬೋದು ನೀವು. ಓಮನ್ ಕಂಟ್ರಿಯಲ್ಲಿ ನಿಮಗೆ ಇದು ಒಂದು ಒಂದು ಮಿಲಿಗ್ರಾಮ್ ಆದರೂ ಸಿಕ್ಕಿದ್ರು ನಿಮಗೆ ಡೈರೆಕ್ಟ್ ಹ್ಯಾಂಗ್ ಮಾಡ್ತಾರೆ.
It's an uh, awareness program, and uh, the students, you need to be very careful uh, regarding whatever our uh, dignitaries full manner. And uh, as our uh, D H O sir said, you need not be very curious regarding the uh, what uh, drugs that are uh, available, and uh, that uh, curiosity, it uh, brings you very near. It is a slow poison. Drug is a slow poison, and uh, you will not understand how it's going to kill you. And uh, remember, first physically and mentally, and later on even academically, it's going to uh, kill you. And uh, because of the drug, the presence of drug, um, the students, it will not be possible for them to understand the things, concentrate in the class, and uh, we are going to understand that later on it will not be possible for them to control themselves, which is